ನಮಸ್ಕಾರ ವೀಕ್ಷಕರೇ, ಭಾರತೀಯರಿಗೆಲ್ಲ ಒಂದು ಕಹಿ ಸುದ್ದಿ ಅಂತ ಹೇಳ್ಬೋದು. ಅದೇನಪ್ಪ ಅಂದರೆ, ಇಸ್ರೇಲಲ್ಲಿ ನಮ್ಮ ಭಾರತೀಯ ಒಬ್ಬ ಮಾಜಿ ಯೋಧ ಸಾವನ್ನಪ್ಪಿದ್ದಾರೆ. ಅದು ಕೂಡ ಆಫೀಸರ್ ಅಂತ ತಿಳಿದು ಬರ್ತಿದೆ. ಅವರ ಹೆಸರು ವೈಭವ್ ಅನಿಲ್ ಕಾಳೆ ಅಂತ. ಇವರು 2 ವರ್ಷದ ಮೊದಲು ಸೆಲ್ಫ್ ರಿಟೈರ್ಮೆಂಟನ್ನು ತೆಗೆದುಕೊಂಡಿದ್ರು. ಅದಾದ ನಂತರ UN ಅಲ್ಲಿ ವಿಶ್ವಸಂಸ್ಥೆಯಲ್ಲಿ ಕೆಲಸ ಮಾಡೋದಕ್ಕೆ ಹೋಗ್ತಾರೆ. ವಿಶ್ವಸಂಸ್ಥೆಯಲ್ಲಿ ಬಹುತೇಕ ಎಲ್ಲರಿಗೂ ಕೂಡ ಗೊತ್ತಿರೋ ಹಂಗೆ ಹಲವಾರು ವಿಭಾಗಗಳಿರುತ್ತೆ. ಸೊ ವಿಶ್ವಸಂಸ್ಥೆಯ ಮೇಯ್ನ್ ಏಮ್ ಏನಂದರೆ ಹ್ಯೂಮನ್ ರೈಟ್ಸನ್ನು ಕಾಪಾಡೋದು, ಹ್ಯೂಮನ್ಸನ್ನು ಕಾಪಾಡೋದು, ಯುದ್ಧಗಳಾಗದೇ ಇರೋಂಗೆ ನೋಡ್ಕೊಳ್ಳೋದು, ಒಟ್ಟಿನಲ್ಲಿ ಇಡೀ ವಿಶ್ವವನ್ನು ಅಭಿವೃದ್ಧಿ ಮಾಡೋದು. ಎಲ್ಲೂ ಕೂಡ ಏನಾದರೂ ಕಷ್ಟ ಅಂತ ಬಂದಾಗ ಅವ್ರಿಗೆ ಮೇಯ್ನಾಗಿ ಹೆಲ್ಪ್ ಮಾಡುವಂಥ ಕೆಲಸ ಅಥವಾ ಇಡೀ ವಿಶ್ವದ ಒಂದು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿ ಒಂದು ದೇಶಕ್ಕೂ ಮತ್ತೊಂದು ದೇಶಕ್ಕೆ ಹೆಲ್ಪ್ ಮಾಡುವಂಥ ಕೆಲಸ. ಸೊ ಈ ಇಡೀ ವಿಶ್ವಸಂಸ್ಥೆ ಈಗ ಎಲ್ಲಿ ಕಾನ್ಸಂಟ್ರೇಟ್ ಮಾಡ್ತಿತ್ತು ಅಂದರೆ ಗಾಜಾದಲ್ಲಿ ಕಾನ್ಸಂಟ್ರೇಟ್ ಮಾಡ್ತಿತ್ತು. ಗಾಜಾದಲ್ಲಿ ಫಸ್ಟು ನಿರಾಶ್ರಿತರ ಶಿಬಿರ ತುಂಬ ಗಾಜಾದಲ್ಲಿ ಅಲ್ಲಲ್ಲಿತ್ತು. ಸೊ ಇಸ್ರೇಲ್ ಅವರು ಪದೇ ಪದೇ ಅಟ್ಯಾಕ್ ಮಾಡೋದ್ರಿಂದ ಏನಾಯ್ತು ಅಂದರೆ ರಫಾಗೆ ಕಳಿಸಿದ್ರು ಎಲ್ಲರನ್ನೂ ಕೂಡ. ರಫಾ, ಈ ರಫಾ ನಿರಾಶ್ರಿತರ ಶಿಬಿರ ಎಲ್ಲಿದೆ ಅಂದರೆ ಆಲ್ಮೋಸ್ಟ್ ಈಜಿಪ್ಟ್ ಬಾರ್ಡರಲ್ಲಿದೆ. ಸೊ ಅಲ್ಲಿ ಟೆಂಟ್ಗಳನ್ನು ಹಾಕೊಂಡು ಇದ್ರು. ಆದರೆ ಏನಾಗುತ್ತೆ ಅಂದರೆ ಈ ಹಮಾಸ್ ಅವರು ಇದಾರಲ್ವಾ, ಹಮಾಸ್ ಅವರು ಡೈರೆಕ್ಟಾಗಿ ಹೋಗಿ ಯುದ್ಧ ಮಾಡೋದಿಲ್ಲ. ಅಂದರೆ ಇಸ್ರೇಲ್ ಅವರ ಜೊತೆ ಹೋಗಿ ಡೈರೆಕ್ಟಾಗಿ ಯುದ್ಧ ಮಾಡಿದ್ರೆ ಒಂದು ಹಮಾಸ್ ಅವರಾದರೂ ಗೆಲ್ತಾರೆ ಅಥವಾ ಇಸ್ರೇಲ್ ಅವರು ಆದರೂ ಗೆಲ್ತಾರೆ. ಬಟ್ ಅಲ್ಲಿ ಎಲ್ಲರಿಗೂ ಗೊತ್ತಿರೋ ಹಂಗೆ ಹಮಾಸ್ ಅವರು ನೇರವಾಗಿ ಇಸ್ರೇಲ್ ಅವರನ್ನು ಎದುರಿಸೋದಕ್ಕೆ ಇಂಪಾಸಿಬಲ್ ಅಂತ. ಯಾಕಂದರೆ ಒಂದು ಟೆರರಿಸ್ಟ್ ಸಂಘಟನೆಗೂ ಒಂದು ಅಫಿಷಿಯಲ್ ಆರ್ಮಿಗೂ ಅಜಗಜಾಂತರ ವ್ಯತ್ಯಾಸ ಇರುತ್ತೆ. ಸೊ ಇವ್ರು ಏನು ಮಾಡ್ತಾರೆ ಅಂದರೆ ಹಮಾಸ್ ಅವರು ಜನಸಾಮಾನ್ಯರ ಜೊತೆ ಬೆರೆತು ಬಿಡೋದು. ಇವಾಗ ಎಲ್ಲಿ ನಿರಾಶ್ರಿತರ ಶಿಬಿರಗಳಿರುತ್ತೋ ಅಥವಾ ಎಲ್ಲಿ ಹಾಸ್ಪಿಟಲ್ಗಳಿರುತ್ತೋ ಅಥವಾ ಎಲ್ಲಿ ಮಕ್ಕಳಿರ್ತಾರೋ ಅಲ್ಲಿ ಅವರ ಜೊತೆ ಸೇರುವಂಥದ್ದು. ಯಾವಾಗಾದರೂ ಕಾಣಿಸದೆ ಇಸ್ರೇಲ್ ಅವರ ಮೇಲೆ ಅಟ್ಯಾಕ್ ಮಾಡೋದನ್ನ ಮಾಡ್ತಿದ್ರು. ಸೊ ಅದಕ್ಕೋಸ್ಕರ ಇಸ್ರೇಲ್ ಅವರು ಈ ಸಲ ಮೊದಲೇ ಫಿಕ್ಸ್ ಆಗಿದ್ರು. ನಾನು ಹಲವಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಇಸ್ರೇಲ್ ಯಾವುದೇ ಕಾರಣಕ್ಕೂ ಹಮಾಸ್ ಅವರನ್ನು ಬಿಡೋದಿಲ್ಲ ಅಂತ ಬಿಟ್ಟು ಇಸ್ರೇಲ್ ಅವರು ಹೇಳಿದರು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಲವಾರು ಜನ ಒತ್ತಡವನ್ನು ಕೂಡ ಹಾಕ್ತಿದ್ದಾರೆ, ಹಲವಾರು ದೇಶಗಳು ಕೂಡ ಒತ್ತಡವನ್ನು ಹಾಕ್ತಿದೆ, ಇಸ್ರೇಲ್ ಈಗಲೇ ಯುದ್ಧ ನಿಲ್ಲಿಸಬೇಕು ಅಂತ. ಆದರೆ ಇಸ್ರೇಲ್ ಕಂಪ್ಲೀಟ್ ಹಮಾಸ್ ಅವರನ್ನು ನಾವು ಕೊಲ್ಲೋವರೆಗೂ ಯಾವುದೇ ಕಾರಣಕ್ಕೂ ಯುದ್ಧ ನಿಲ್ಲಿಸೋದಿಲ್ಲ ಅಂತ ಹೇಳ್ಬಿಟ್ಟು ಮೊದಲೇ ಹೇಳಿತ್ತು. ಅದೇ ರೀತಿ ನಡ್ಕೊಳ್ತಾನೆ ಇದ್ದಾರೆ. ಅಮೆರಿಕ ಅವರು ವಾರ್ನಿಂಗ್ ಕೊಟ್ಟರು ಕೂಡ ಅವ್ರು ತಲೆ ಕೆಡಿಸ್ಕೊಳಕ್ಕೆ ಹೋಗ್ತಿಲ್ಲ. ಯಾಕಂದರೆ ನಮ್ಮ ದೇಶದ ಭದ್ರತೆ ನಮಗೆ ಇಂಪಾರ್ಟೆಂಟು. ಹಮಾಸ್ ಅವರು ಇದ್ದರೆ ಲೈಫ್ ಟೈಮ್ ನಾವು ಇದೇ ರೀತಿ ಅಟ್ಯಾಕ್ಗಳನ್ನು ಮುಂದಿನ ದಿನಗಳಲ್ಲಿ ಎದುರಿಸಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಆಲ್ಮೋಸ್ಟ್ ಒಂದು 70% ಹಮಾಸ್ ಅವರನ್ನು ಈಗ ಸದ್ಯಕ್ಕೆ ಇಸ್ರೇಲ್ ಅವರು ಕೊಂದಿದ್ದಾರೆ. ಇನ್ನೊಂದು 40% ಹಮಾಸ್ ಅವರು ಏನಿದಾರೋ, 30 to 40% ಅವರು ಬಂದ್ಬಿಟ್ಟು ಈ ರಫಾ ನಿರಾಶ್ರಿತರ ಶಿಬಿರಗಳಲ್ಲಿ ಇದ್ದರು. ಸೊ ಇಸ್ರೇಲ್ ಅವರು ಏನು ಹೇಳಿದ್ರು ಅಂದರೆ ಮೊದಲೇ ಹೇಳಿದರು, ದಯವಿಟ್ಟು ಈ ರಫಾದಲ್ಲಿ ಯಾರಿದ್ರೋ ನೀವು ಬೇರೆ ಕಡೆ ಹೋಗ್ಬಿಡಿ, ನಾವು ಅಲ್ಲೂ ಕೂಡ ಲಾಸ್ಟ್ ಆಪರೇಷನನ್ನು ಮಾಡ್ತೀವಿ, ಬಟ್ ಡೇಂಜರಸ್ ಆಗಿರುತ್ತೆ ಅಂತ ಹೇಳಿದರು. ಬಟ್ ಅಲ್ಲಿನ ಜನ ಎಷ್ಟು ಅಂತ ತಾನೇ ಹೋಗೋಕ್ಕಾಗುತ್ತೆ? ಇವಾಗ ಒಂದು ಕಡೆಯಿಂದ ಒಂದು ಕಡೆ, ಫಸ್ಟು ನಾರ್ತ್ ಗಾಜಾಯಿಂದ ಸೌತ್ ಗಾಜಾಗೆ ಹೋಗಿ ಅಂದರು. ಸೌತ್ ಗಾಜಾಯಿಂದ ಮತ್ತೆ ಲಾಸ್ಟ್ ಇದು ಇಸ್ರೇಲ್ ಮ್ಯಾಪ್ ನೋಡ್ಕೊಳ್ಳೋದಾದ್ರೆ ಗಾಜಾ ಮ್ಯಾಪು ಅದರಲ್ಲಿ ಲಾಸ್ಟಲ್ಲಿ ಇರುತ್ತೆ. ಸೊ ಇಲ್ಲಿಂದ ಕೂಡ ಇವಾಗ ಬೇರೆ ಕಡೆ ಇಸ್ರೇಲ್ ಅವರು ಕಳಿಸ್ತಿದ್ದಾರೆ. ಆದರೆ ಅಲ್ಲಿ ಜನಗಳು ಅಂತೂ ತುಂಬ ಅಂದರೆ ತುಂಬ ಸಮಸ್ಯೆಗಳನ್ನು ಎದುರಿಸ್ತಿದ್ದಾರೆ. ಯಾವ ಮಟ್ಟಕ್ಕೆ ಅಂದರೆ ಅಲ್ಲಿ ಏನು ಲಾರಿಗಳ ಮೂಲಕ ಈವನ್ ನಮ್ಮ ಭಾರತ ಕೂಡ ಕಳಿಸ್ಕೊಟ್ಟಿದ್ದು ಹಲವಾರು ಆಹಾರ ಆಗಿರ್ಬೋದು ಅಥವಾ ಆರೋಗ್ಯದ ಚಿಕಿತ್ಸೆಗೆ ಏನೇನು ಬೇಕೋ ಅವೆಲ್ಲವನ್ನು ಕೂಡ ಕಳಿಸ್ಕೊಟ್ಟಿತ್ತು. ಬಟ್ ಅವು ಯಾವನ್ನು ಕೂಡ ಇಸ್ರೇಲ್ ಕೊಡೋದಕ್ಕೆ ಬಿಡ್ತಿಲ್ಲ. ಯಾಕಂದರೆ ಇಸ್ರೇಲ್ ಏನು ಟಾರ್ಗೆಟ್ ಮಾಡಿದ್ಯೋ ಹಮಾಸ್ ಅವರನ್ನ ಫಿನಿಶ್ ಮಾಡಬೇಕಂದ್ರೆ ಈ ರೀತಿ ಎಲ್ಲ ಅವ್ರಿಗೆ ಹೆಲ್ಪ್ ಮಾಡ್ತಿದ್ರೆ, ಸೊ ಆ ಜನಸಾಮಾನ್ಯರಿಗೆ ಕೊಡೋದನ್ನು ಕೂಡ ಹಮಾಸ್ ಅವರು ಕಿತ್ಕೊಳ್ತಿದ್ದಾರೆ. ವಿಶ್ವಸಂಸ್ಥೆ ಹಮಾಸ್ ಕೈಗೊಂಬೆ ಆಗಿದೆ ಅಂತ ಹೇಳ್ಬಿಟ್ಟು ಹಲವಾರು ಆರೋಪಗಳು ಮಾಡಿದ್ರು. ಅದಕ್ಕೆ ಹಲವಾರು ಸಾಕ್ಷಿಗಳನ್ನು ಕೂಡ ಇಸ್ರೇಲ್ ಆರ್ಮಿಯವರು ಬಿಡುಗಡೆ ಮಾಡಿದ್ರು. ಸೊ ಅದಕ್ಕೋಸ್ಕರ ಬೈ ರೂಟ್ ಬೈ ಟ್ರಕ್ ಅವರು ಏನು ಸಹಾಯ ಮಾಡಬೇಕು ಅದು ಸಹಾಯ ಮಾಡೋದಕ್ಕೆ ಆಗ್ತಿಲ್ಲ. ಅದಕ್ಕೋಸ್ಕರನೇ ಅಮೇರಿಕಾ ಏರ್ ಡ್ರಾಪನ್ನು ಮಾಡ್ತಿತ್ತು. ಅಂದರೆ ಊಟಗಳನ್ನು ಏರ್ ಡ್ರಾಪ್. ಆ ಏರ್ ಡ್ರಾಪು ಅಲ್ಲಿರುವಂಥ ಜನ ಎಷ್ಟು ಕಷ್ಟಪಡ್ತಿದ್ರು ಅಂದರೆ ಒಂದು 2 ದಿನಕ್ಕೋ 3 ದಿನಕ್ಕೋ ಒನ್ ಟೈಮ್ ಊಟ ಸಿಗ್ತಿದೆ. ಸೊ ಆ ಹಸಿವಿನಿಂದ ತುಂಬ ಜನ ಸಾಯ್ತಿದ್ದಾರೆ, ತುಂಬ ಜನ ಕಾಯಿಲೆಗಳು ಬರ್ತಿದೆ. ಸೊ ಆ ಫುಡ್ಡನ್ನು ತಗೊಳ್ಳೋದಕ್ಕೋಗಿ ಎಷ್ಟೋ ಜನ ಕಿತ್ತಾಡಿದ್ದಾರೆ, ಅಂದರೆ ಕಿತ್ತಾಡಿ ಸತ್ತಿದ್ದಾರೆ, ನೂಕುನುಗ್ಗಲಲ್ಲಿ ಸತ್ತಿದ್ದಾರೆ. ಆ ಹೆಲಿಕಾಪ್ಟರಿಂದ ಏರ್ ಡ್ರಾಪ್ ಮಾಡ್ತಾರಲ್ವಾ, ಹೆಲಿಕಾಪ್ಟರ್ ಅಥವಾ ಏರೋಪ್ಲೇನಿಂದ. ಸೊ ಆ ಊಟನೂ ಕೂಡ ಕಲೆಕ್ಟ್ ಮಾಡ್ಕೊಳ್ಳೋಕ್ಕಾಗದೆ ಅಂದರೆ ತುಂಬ ಜನ ಒಂದೇ ಸಲ ಬಂದು ಅವಾಗಲೂ ಕೂಡ ಪ್ರಾಣವನ್ನು ಬಿಟ್ಟಿದ್ದಾರೆ. ಸೊ ಅಂಥ ಟೈಮಲ್ಲಿ ಎಮರ್ಜೆನ್ಸಿ ಇದ್ದಾವಾಗ ನಮ್ಮ ವೈಭವ್ ಅನಿಲ್ ಕಾಡೆ ಅನ್ನೋರು ವಿಶ್ವಸಂಸ್ಥೆಯ ಮೂಲಕ, ಅಂದರೆ ವಿಶ್ವಸಂಸ್ಥೆ UN member ಆಗಿ ಅಲ್ಲಿ ತುಂಬ ಜನರಿಗೆ ಹೆಲ್ಪ್ ಮಾಡ್ತಿರ್ತಾರೆ. ಅಂದರೆ ಯಾರಿಗಾದ್ರೂ ಹುಷಾರಿಲ್ಲ ಅಂದರೆ ಅವ್ರನ್ನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋದು, ಅಥವಾ ಅಲ್ಲಿನ ಪೇಷಂಟ್ಸ್ಗೆ ಹೆಲ್ಪ್ ಮಾಡುವಂಥದ್ದು, ಅಥವಾ ಅಲ್ಲಿನ ಪೇಷಂಟ್ಸ್ಗೆ ಊಟ ಕೊಡುವಂಥ ಈ ಕೆಲಸವನ್ನು ಮಾಡ್ತಿರ್ತಾರೆ. ಆದರೆ ಏನಾಗುತ್ತೆ ಅಂದರೆ ಇಸ್ರೇಲ್ ಗೊತ್ತೋ ಗೊತ್ತಿಲ್ಲದೇನೋ ಅಟ್ಯಾಕ್ ಮಾಡಿದೆ. ಆ ಅಟ್ಯಾಕಲ್ಲಿ ನಮ್ಮ ಭಾರತೀಯ ಯೋಧ ಕೂಡ ಸಾವನ್ನಪ್ಪಿದ್ದಾರೆ. ಈ ಹಿಂದೆ ಜೈಶಂಕರ್ ಅವರು ಕೂಡ ಹೇಳಿದ್ರು, ನಾವು ಇಸ್ರೇಲ್ ಸಪೋರ್ಟ್ ಆಗಿರ್ತೀವಿ. ಇಸ್ರೇಲ್ ಅವರು ಏನ್ ಹೇಳ್ತಿದ್ದಾರೆ ಅಂದ್ರೆ, ಇಸ್ರೇಲ್ ಅವರು ಈ ಕಡೆ ಜನಸಾಮಾನ್ಯರು ಯಾರು, ಈ ಕಡೆ ಟೆರರಿಸ್ಟ್ಗಳು ಯಾರು, ಈ ಕಡೆ ಹಮಾಸ್ ಅವರು ಯಾರು ಅಂತ ಗೊತ್ತಾಗ್ತಿಲ್ಲ. ಸೊ ಅದಕ್ಕೆ ನಾವು ಮೇಯ್ನಾಗಿ ಹಮಾಸ್ ಅವರನ್ನೇ ಟಾರ್ಗೆಟ್ ಮಾಡ್ತಿದ್ದೀವಿ ಹೊರತು ಜನಸಾಮಾನ್ಯರು ಅನ್ನ ನಾವು ಯಾವತ್ತೂ ಕೂಡ ಟಾರ್ಗೆಟ್ ಮಾಡಿಲ್ಲ, ಬೈ ಮಿಸ್ಸಾಗಿ ಸಾವನ್ನಪ್ಪಿದ್ದಾರೆ ಅಂತ. ಸೊ ಕಾದ್ ನೋಡಬೇಕು ಇದಕ್ಕೆ ಅಮೆರಿಕ ಯಾವ ರೀತಿ ಉತ್ತರವನ್ನು ಕೊಡುತ್ತೆ ಅಂತ, ಇಸ್ರೇಲ್ ಅವರು ಯಾವ ರೀತಿ ಉತ್ತರವನ್ನು ಕೊಡ್ತಾರೆ ಅಂತ ಕಾದ್ ನೋಡಬೇಕು. ಇಸ್ರೇಲ್ ಅವರು ಡೈರೆಕ್ಟಾಗಿ ಕ್ಷಮೆಯನ್ನು ಕೇಳ್ತಾರೆ, ಯಾಕಂದರೆ ಭಾರತ ಮತ್ತು ಇಸ್ರೇಲ್ ನಡುವಿನ ಫ್ರೆಂಡ್ಶಿಪ್ ಅನ್ನೋದು ಅಷ್ಟರ ಮಟ್ಟಕ್ಕೆ ಚೆನ್ನಾಗಿದೆ. ಸೊ ಈಗ ಗೊತ್ತೋ ಗೊತ್ತಿಲ್ಲದೇನೋ ಈ ರೀತಿ ಆಗಿದೆ, ದಯವಿಟ್ಟು ನಮ್ಮನ್ನು ಕ್ಷಮಿಸಿ ಅಂತ ಇಸ್ರೇಲ್ ಅವರು ಖಂಡಿತವಾಗಿಯೂ ಕೂಡ ಕ್ಷಮೆ ಕೇಳೇ ಕೇಳ್ತಾರೆ. ಯಾಕಂದರೆ ನಮ್ಮ ಮೇಲೆ ಅವರು ಅಷ್ಟೊಂದು ಗೌರವವನ್ನು ಇಟ್ಕೊಂಡಿದ್ದಾರೆ, ಅವರ ಮೇಲೆ ಕೂಡ ನಾವು ಅಷ್ಟೊಂದು ಗೌರವವನ್ನು ಇಟ್ಕೊಂಡಿದ್ದೀವಿ. ಈ ಇನ್ಸಿಡೆಂಟ್ ಯಾಕಾಯಿತು ಅಂತ ಗೊತ್ತಿಲ್ಲ. ಸೊ ಕಾದ್ ನೋಡಬೇಕು ಭಾರತ ಇದ್ರ ಬಗ್ಗೆ ಯಾವ ಸ್ಟೇಟ್ಮೆಂಟನ್ನು ಕೊಡುತ್ತೆ. ಏನೇ ಆಗಲಿ, ನಮ್ಮ ಯೋಧ ಒಬ್ಬರು ಇಸ್ರೇಲ್ ಯುದ್ಧದಲ್ಲಿ ಸತ್ತಿರೋದು, ನಮ್ಮ ಮಾಜಿ ಯೋಧರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.